टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಉಪಮುಖ್ಯಮಂತ್ರಿ DK Shivakumar ಕಾಂಗ್ರೆಸ್ನ ಹೊಸ ಹಿಂದುತ್ವವಾದಿಯಾಗಿ ಹೊರಹೊಮ್ಮತಾ ಇದ್ದಾರಾ ಅನ್ನೋ ಅನುಮಾನ ಮೂಡಿದೆ. ನಿನ್ನೆ ತಮಿಳುನಾಡಿನ ಕೊಯಮತ್ತೂರಿನ ಸದ್ಗುರು ಜಗ್ಗಿ ವಾಸುದೇವ್ ಅವರ ಇಶಾ ಫೌಂಡೇಶನ್ನ ಮಹಾಶಿವರಾತ್ರಿ ಆಚರಣೆಯಲ್ಲಿ ಡಿಕೆ ದಂಪತಿ ಸಮೇತ ಪಾಲ್ಗೊಂಡಿದ್ರು. ಈ ವಿಚಾರ ರಾಜಕೀಯವಾಗಿ ಮತ್ತು ಸಾರ್ವಜನಿಕ ವಲಯದಲ್ಲಿ ತೀವ್ರ ಚರ್ಚೆಯಾಗ್ತಾ ಇದೆ.
ಕುಂಭಮೇಳದಲ್ಲಿ ಪುಣ್ಯ ಸ್ನಾನ, ಅಮಿತ್ ಶಾ ಜೊತೆ ಇಶಾ ಫೌಂಡೇಶನ್ನ ಶಿವರಾತ್ರಿ ಉತ್ಸವದಲ್ಲಿ ಭಾಗಿ. ರಾಜ್ಯ ಕಾಂಗ್ರೆಸ್ನಲ್ಲಿ ಕುರ್ಚಿ ಕದನದ ನಡುವೆ DCM ಡಿಕೆಶಿ ಅವರ ಮೃದು ಹಿಂದುತ್ವ ಧೋರಣೆ ಪಕ್ಷದೊಳಗೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಬಿಜೆಪಿ ನಾಯಕರು ಡಿಕೆಶಿ ನಡೆಯನ್ನ ಸ್ವಾಗತಿಸಿದ್ದಾರೆ. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ವಿರೋಧಿಸಿ ಆರ್ಎಸ್ಎಸ್ ಪ್ರಾಯೋಜಕತ್ವದ ಕಾರ್ಯಕ್ರಮಕ್ಕೆ ಹೋಗುವ ಅನಿವಾರ್ಯವೇನಿದೆ ಅಂತ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಪಿವಿ ಮೋಹನ್ ಆಕ್ಷೇಪಿಸಿದ್ದಾರೆ. ಡಿಕೆಶಿ ಬಿಜೆಪಿಗೆ ಹತ್ತಿರವಾಗ್ತಿದಾರಾ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆ, ಟ್ರೋಲ್ಗಳಾಗ್ತಿವೆ. ಇದೆಲ್ಲಾ ಪ್ರಶ್ನೆಗಳಿಗೂ ಡಿಕೆಶಿ ತಮ್ಮದೇ ಧಾಟಿಯಲ್ಲಿ ತಿರುಗೇಟು ನೀಡಿದ್ದಾರೆ. ಕುಂಭಮೇಳಕ್ಕೆ ಜಾತಿ ಇದೆಯಾ? ನೀರಿಗೆ ಜಾತಿ ಇದೆಯಾ? ಸಾವಿರ ವಿರೋಧ ಮಾಡ್ಲಿ, ಅದೆಲ್ಲ ನನ್ನ ನಂಬಿಕೆ ಅಷ್ಟೇ. ವಿಧಾನಸೌಧದಲ್ಲಿ ನಿನ್ನೆ ಮಾತನಾಡಿದ ಡಿಕೆಶಿ, ನನಗೆ ಬಿಜೆಪಿಯವರ ಸ್ವಾಗತವೂ ಬೇಡ, ಕಾಂಗ್ರೆಸ್ನವರ ಸ್ವಾಗತವೂ ಬೇಡ. ನನಗೆ ಎಲ್ಲಾ ಧರ್ಮಗಳ ಮೇಲೆ ನಂಬಿಕೆ ಇದೆ. ಆದ್ರೆ ನಾನ್ಯಾಕೆ ಬೇರೆ ಧರ್ಮಕ್ಕೆ ಹೋಗ್ಲಿ? ಡಾಕ್ಟರ್ ಅಂಬೇಡ್ಕರ್ ಅವರು ಹಿಂದೂ ಧರ್ಮದಲ್ಲಿ ಹುಟ್ಟಿದ್ರು. ಬೌದ್ಧ ಧರ್ಮ ಸ್ವೀಕರಿಸಿದ್ದು ಅವರ ವೈಯಕ್ತಿಕ ವಿಚಾರ. ಕುಂಭಮೇಳಕ್ಕೆ ಜಾತಿ ಇದೆಯಾ? ನೀರಿಗೆ ಜಾತಿ ಇದೆಯಾ? ಸಾವಿರ ವಿರೋಧ ಮಾಡ್ಲಿ, ಅದೆಲ್ಲ ನನ್ನ ನಂಬಿಕೆ ಅಷ್ಟೇ ಅಂತ ಹೇಳಿದ್ರು.
ಸಾವಿರ ಜನ ವಿರೋಧ ಮಾಡಲಿ, ನನ್ನ ನಂಬಿಕೆ. ಈಗ ನಾನು ನೋಡೋಕೆರೆ ಮಠಕ್ಕೆ ಹೋಗ್ತೀನಿ, ನಮ್ಮವರೇ ಕೇಳ್ತಾರೆ, ಏನ್ರಿ ನಮ್ಮ ಮಠಕ್ಕೆ ಬರಲ್ಲ ನೀನು, ಅಲ್ಲಿಗೆ ಹೋಗ್ತಾ ಇದೀಯ ನೀನು ಅಂತ. It is my belief. ನನಗೆಲ್ಲಿ ಒಳ್ಳೇದಾಗ್ತದೆ ಅಲ್ಲಿ ಹೋಗ್ಬೇಕಲ್ಲ ನಾನು. ಕುಂಭಮೇಳಕ್ಕೂ ಇದಕ್ಕೂ ಏನು ಸಂಬಂಧ? ಏನು ನೀರಿಗೆ ಏನಾದ್ರು ಜಾತಿ ಇದೆಯಾ? ಗಾಳಿಗೆ ಜಾತಿ ಇದೆಯಾ? ಅಲ್ಲೂ ನೀರು ಮೂರು ಜಾಗ ಸೇರ್ತು. ಇಲ್ಲಿ ಟಿ ನರಸೀಪುರಕ್ಕೆ ಹೋಗಿದ್ನಪ್ಪ, ಅಲ್ಲೂ ಹೋಗಿ ಕುಂಭಮೇಳಕ್ಕೆ ಮಾಡ್ಕೊಂಡು ಬಂದಿದ್ದೀನಿ. It is not a communal issue. ಅಲ್ಲ ರೀ, ನಾನು ಯಾಕೆ ಬೇರೆ ಧರ್ಮಕ್ಕೆ ಹೋಗ್ಲಿ? ಬಟ್ ನನಗೆಲ್ಲ ಧರ್ಮದ ಬಗ್ಗೆನೂ ಪ್ರೀತಿ ಇದೆ, ನಂಬಿಕೆ ಇದೆ. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದನೇ ವಿಶ್ವಕ್ಕೆ ಶಾಂತಿಯನ್ನು. ಯಾರು ಅರ್ಜಿ ಹಾಕೊಂಡು ಯಾವ ಧರ್ಮದಲ್ಲಿ ಹುಟ್ಟಬೇಕು ಅಂತ ಯಾರು ಅರ್ಜಿ ಹಾಕೊಂಡಿದಾರಾ? ಈಗ ಅಂಬೇಡ್ಕರ್ ಅವರು ಹಿಂದೂ ಧರ್ಮದಲ್ಲಿ ಹುಟ್ಟರು, ಬೌದ್ಧ ಧರ್ಮಕ್ಕೆ ಸೇರ್ಕೊಂಡ್ರು. ಅದು ಅವರ ಸ್ವಂತ ವೈಯಕ್ತಿಕವಾದಂಥ.
ರಾಹುಲ್ ಗಾಂಧಿ ಕೂಡ ದೊಡ್ಡ ಶಿವಭಕ್ತರು ಎಂದ ಡಿಕೆ. ಹಿಂದೂಗಳೆಲ್ಲ ನಿಮ್ಮವರೇ ಅಂತ ಬಿಜೆಪಿ ಅವ್ರಿಗೆ ಬರೆದು ಕೊಟ್ಟಿದ್ದೀವ. ಸಿದ್ದರಾಮಯ್ಯ ಹೆಸರು ಬದಲಾವಣೆ ಮಾಡ್ಲಿಕ್ಕಾಗುತ್ತಾ? ನನ್ನ ಹೆಸರು ಬದಲಿಸಲಾಗುತ್ತಾ? ರಾಹುಲ್ ಗಾಂಧಿ ಕೂಡ ದೊಡ್ಡ ಶಿವಭಕ್ತ. ಮುರುಘಾ ಮಠದಲ್ಲಿ ಲಿಂಗ ದೀಕ್ಷೆ ಸ್ವೀಕರಿಸಿದ್ರು.
ಏನು ಹಂಗಂತ ಎಲ್ಲರಿಗೂ ನಾವು ಬರ್ಕೊಟ್ಬಿಟ್ಟಿದ್ದೀವ ಆರ್ ಎಸ್ ಎಸ್ ಅವ್ರಿಗೆ, ನಿಮಗೆ ಬಿ ಜೆ ಪಿಯವ್ರಿಗೆ ಬರೀ ಹಿಂದೂಗಳೆಲ್ಲ ನಿಮ್ಮವರೇ, ನ ಬರೀ ನಮ್ದಿದು ಅಂತ? ನೋ. ಈಗ ಸಿದ್ದರಾಮಯ್ಯನವ್ರ ಹೆಸರನ್ನ ಯಾರು ಚೇಂಜ್ ಮಾಡೋಕ್ಕಾಗ್ತದಾ? ಅವ್ರ ಅಪ್ಪ ಅಮ್ಮ ಹೆಸರಿಟ್ಟಿರೋದನ್ನ ಚೇಂಜ್ ಮಾಡೋಕ್ಕಾಗ್ತದಾ? ನನ್ನ ಹೆಸರನ್ನ ಚೇಂಜ್ ಮಾಡೋಕ್ಕಾಗ್ತದಾ? ನಾವು ಯಾರಿಗೆ ಸ್ಥಾನ ಕೊಡ್ಬೇಕಾದ್ರೆ ಎಲ್ಲ ಧರ್ಮದವ್ರಿಗೂ ಲೆಕ್ಕ ಹಾಕಿ ನಾವು ಕೊಡೋದು. ಸಿ, ಈಗ ಸರ್ಕಾರ, ಈಗ ವಿಧಾನಸೌಧದಲ್ಲಿ ನಾನು ಕೂತಿದ್ದೀನಿ, ಇಲ್ಲಿ ಡೆಪ್ಟಿ ಸಿ ಎಂ ನಿಂತಿದ್ದೀನಿ. ಧಾರ್ಮಿಕ ದತ್ತಿ ಇಲಾಖೆನ ಮುಚ್ಚಿಬಿಡಿ, ಮತ್ತೆ ವಕ್ಫ್ ಬೋರ್ಡ್ನ ಮುಚ್ಚಿಬಿಡಿ. ಮತ್ತೆ ಬಿ ಜೆ ಪಿಯವ್ರು ಯಾಕೆ ಧಾರ್ಮಿಕ ವಕ್ಫ್ ಬೋರ್ಡ್ನ ಮುಚ್ಚಕ್ಕಾಗ್ಲಿಲ್ಲ? ಕ್ರಿಶ್ಚಿಯನ್ ಡೆವಲಪ್ಮೆಂಟ್ ಬೋರ್ಡ್ನ ಯಾಕೆ ಮುಚ್ಚಕ್ಕಾಗ್ಲಿಲ್ಲ ಅವ್ರ ಕೈಲಿ? ಈ ದೇಶದಲ್ಲಿ ಎಲ್ಲ ವರ್ಗದವರು, ಈಗ ಅವ್ರು ಬೇರೆ ನೀರು ಕುಡಿತಾರಾ, ನಾನು ಬೇರೆ ನೀರು ಕುಡಿತೀನ? ಈ ಭೂಮಿಗೆ ಏನಾದ್ರು ಜಾತಿ ಇದೆಯಾ? ಭೂಮಿಗೆ ಏನಾದ್ರು ಧರ್ಮ ಇದೆಯಾ? ಸಿ, ನಮ್ಮ ರಾಹುಲ್ ಗಾಂಧಿ, ಅವರ್ ರಾಹುಲ್ ಗಾಂಧಿ, ಅವ್ರ leader, you know is one of the greatest Shivabhakta. Rahul Gandhi took Diksha in in Karnataka, in Murugha Math. It is his belief. He has gone to Kedarnath. ಅಲ್ಲಿ ನಮ್ಮ ಕರ್ನಾಟಕದವರು ನಮ್ಮ ಸ್ವಾಮಿಗಳು ಗೊತ್ತಾ ಕೇದಾರ್ನಾಥಲ್ಲಿ.
ನಾನು ಜಗ್ಗಿ ವಾಸುದೇವ್ ವಿಚಾರ ಒಪ್ಕೊಂಡಿದ್ದೀನಿ ಎಂದ ಡಿಕೆಶಿ. ಸದ್ಗುರು ರಾಹುಲ್ ಗಾಂಧಿ ವಿರುದ್ಧ ಮಾತನಾಡಿದ್ರು ಅನ್ನೋ ವಿಚಾರವಾಗಿ ಪ್ರತಿಕ್ರಿಯಿಸಿದ ಡಿಕೆಶಿ, ಅವೆಲ್ಲ ನನಗೆ ಗೊತ್ತಿಲ್ಲ. ಸದ್ಗುರು ನಮ್ಮ ಮೈಸೂರಿನವರು, ಕಾವೇರಿ ಹೋರಾಟ ಮಾಡಿದ್ರು, ನಾನವರ ಆಚಾರ ವಿಚಾರ ಒಪ್ಕೊಂಡಿದ್ದೀನಿ ಅಂತ ಹೇಳಿದ್ರು.
ನನಗೆ ಸದ್ಗುರು ಅವರು ನಮ್ಮ ರಾಜ್ಯದವರು, ಮೈಸೂರವರು. ಇಲ್ಲಿ ಕಾವೇರಿ ವಿಚಾರ ಬಂದು ಹೋರಾಟ ಮಾಡಿದ್ರು. ಈಗ ಸೇವ್ ಸಾಯಿಲ್ ಅಂತ ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲೂ ಕೂಡ ಬೇಕಾದಷ್ಟು ಅವರ ಫೌಂಡೇಶನ್ನಿಂದ ಒಳ್ಳೆ ಕೆಲಸಗಳು ಮಾಡೋಕ್ಕೆ ಹೊರಟಿದ್ದಾರೆ. ನನ್ನ ಖುದ್ದಾಗಿ ಮನೆಗೆ ಬಂದು ಗೌರವದಿಂದ ಕರೆದ್ರು. ನಾನು ಅವರ ಭಾಷಣ, ಅವರ ಆಚಾರ, ಅವ್ರ ವಿಚಾರ ನಾನು ಮೆಚ್ಕೊಂಡಿದ್ದೇನೆ.
ದೊಡ್ಡ ಲೀಡರ್ಗೆಲ್ಲ ಉತ್ತರ ಕೊಡಲ್ಲ, ಪಿವಿ ಮೋಹನ್ಗೆ ತಿರುಗೇಟು. ಡಿಕೆಶಿ ಮುಂದೆ ಭಾಷಣ ಮಾಡ್ತಾ ಜಗ್ಗಿ ವಾಸುದೇವ್ ಕಾಂಗ್ರೆಸ್ ಬಗ್ಗೆ ಟೀಕೆ ಮಾಡ್ತಾರೆ. ಕಾಂಗ್ರೆಸ್ ಚಿಂತನೆ ದೇಶದ ಚಿಂತನೆ, ಆ ಐಡಿಯಾ ಬಿಟ್ಟು ಹೋದ್ರೆ ನಮಗೂ ಬಿಜೆಪಿಗೂ ಏನು ವ್ಯತ್ಯಾಸ ಇದೆ ಅಂತ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಪಿವಿ ಮೋಹನ್ ಡಿಕೆಶಿ ನಡೆಗೆ ಆಕ್ಷೇಪಿಸಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿರೋ ಡಿಕೆಶಿ ದೊಡ್ಡ ಲೀಡರ್ಗೆಲ್ಲ ಉತ್ತರ ಕೊಡಲ್ಲ ಅಂತ ತಿರುಗೇಟು ನೀಡಿದ್ದಾರೆ.
ಈಗ ನಮ್ಮ ಅಧ್ಯಕ್ಷ ರೀತಿ ಹೋದ ಕೂಡಲೇ ಅವರಿಗೆ ಅದು ಚಿಂತನೆ ಆಗ್ತದೆ, ಓ ನಾವು ಕೂಡ ಹೋಗ್ಬೋದು ಅಂತ ಹೇಳಿ. ಒಮ್ಮೆ ನೀವು ಹಿಂದುತ್ವದಕ್ಕೆ ಹೋದ್ರೆ ಮತ್ತೆ ಈಗ ವಾಪಸ್ ಬರೋಕ್ಕಾಗಲ್ಲ. ಐಡಿಯಾಲಜಿಕಲ್ ಆಗಿ ನಾವು ಮುಂದುವರಬೇಕು. ಐಡಿಯಾ ಐಡಿಯಾಲಜಿಕಲ್ ಇದ್ರೆ ಪಾರ್ಟಿ ಒಂದು ಐಡಿಯಾ ಇದೆ ನಮ್ದು, ಇದೆ idea, idea of India is our idea. ಆ ರೇಖೆ ದಾಟಿದ ಮೇಲೆ ನಮಗೆ ಮತ್ತು ಅವ್ರಿಗೆ ಏನು ವ್ಯತ್ಯಾಸ ಇದೆ?
ಹೈಕಮಾಂಡ್ ದೊಡ್ಡ ಲೀಡರ್ಗಳಿಗೆಲ್ಲ ನಾನು ಉತ್ತರ ಕೊಡಕ್ ಹೋಗಲ್ಲ. ಇದು ನನ್ನ ಸ್ವಂತ ಬಿಲೀಫು. ಯಾರ್ಯಾರೋ ಟ್ವೀಟ್ ಮಾಡ್ತಾರೆ, ಯಾರ್ಯಾರೋ ಮಾಡ್ತಾರೆ ಅನ್ನೋದಕ್ಕೆಲ್ಲ ನಾನು ಉತ್ತರ ಕೊಡಕ್ ಹೋಗಲ್ಲ. ಅವರೆಲ್ಲ ನ್ಯಾಷನಲ್ ಲೀಡರ್ಗಳಪ್ಪ, ನಾನೀಗ ಮಾತಾಡಕ್ ಹೋಗಲ್ಲ ಬಿಡಿ.
ನಿಮ್ಮನ್ನ ರಾಹುಲ್ ಗಾಂಧಿ ಆರ್ ಎಸ್ ಎಸ್ ಮನಸ್ಸು ಮನಸ್ಸು ಮನಸ್ಸುಗಳು ಕಾಂಗ್ರೆಸ್ ಬಿಟ್ಟು ಹೋಗ್ಬೇಕಂತ ಹೇಳಿ ಸ್ಪಷ್ಟವಾಗಿ ಕರೆ ಕೊಟ್ಟಿದ್ದಾರೆ. ನಾವು ಆ ಥರ ಮಾತಾಡುವಾಗ ನಾವು ಆರ್ ಎಸ್ ಎಸ್ ಪ್ರಾಯೋಜಕತ್ವದ ಒಂದು ಕಾರ್ಯಕ್ರಮಕ್ಕೆ ಹೋಗೋದಂದ್ರೆ ಅದು ಏನು ಔಚಿತ್ಯ ಅಂತ ನನ್ನ ಪ್ರಶ್ನೆ.
ನಮ್ಮ ಪೊಲಿಟಿಕಲ್ ಸ್ಟ್ಯಾಂಡು, ನಮ್ಮ ಲೀಡ್ರು, ಈ ದೇಶಕ್ಕೆ ಲೀಡ್ರು, ನಮ್ಮ ಲೀಡ್ರು ರಾಹುಲ್ ಗಾಂಧಿ. ನಮ್ಮ ಎದುರುಗಡೆ ಯಾರು ಮಾತಾಡಿದ್ರೆ ಅದಕ್ಕೆ ನಾವು ಅದಕ್ಕೆ ಉತ್ತರ ಕೊಡ್ತೀವಿ.
ಅದೇನೇ ಇರಲಿ, ಕಾಂಗ್ರೆಸ್ನ ಘಟಾನುಘಟಿ ನಾಯಕರೇ ಮಹಾಕುಂಭಮೇಳ ವೈಫಲ್ಯಗಳನ್ನ ಟೀಕಿಸ್ತಿದ್ದಾರೆ. ಆದರೆ ಡಿಕೆಶಿ ಕುಂಭಮೇಳ ಆಯೋಜನೆಯನ್ನ ಹಾಡಿ ಹೊಗಳಿದ್ದಾರೆ. ನಾನು ಹಿಂದೂ ಆಗಿ ಹುಟ್ಟಿದ್ದೀನಿ, ನಾನು ಹಿಂದೂ ಆಗೇ ಸಾಯ್ತೀನಿ ಅಂತ ಹೇಳಿದ್ದಾರೆ. ಅಮಿತ್ ಶಾ ಜೊತೆ ಶಿವರಾತ್ರಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋದು ಹೊಸದೊಂದು ರೀತಿಯ ಚರ್ಚೆ ಹುಟ್ಟುಹಾಕಿರೋದಂತೂ ಸುಳ್ಳಲ್ಲ. Bureau report, T V nine.